ಸಿಟ್ರಸ್.
ಬಟ್ ಅದ್ರಲ್ಲಿ ಚಕ್ಕೋತ ಹ್ಮ್
ಇದು ಚೆರಿ, ಇದು ಚೆರಿ, ಇದು
ಹ್ಮ್ ಚೆರ್ರಿ ಒಂದು ಗೊತ್ತಾಗುತ್ತೆ ಸರ್ ಈಗ.
ಚೆರ್ರಿ ಗೊತ್ತಾಗುತ್ತೆ.
ಚೆರಿ ಒಂದು, ಇದು ಹನುಮ, ಇದು ಹನುಮ ಫಲ, ಇದು ಹನುಮ ಫಲ, ಇದು ಸೀಬೆ, ಇದು ಸೀಬೆ ನೋಡಿ, ಇದು ಕರ್ಬೇವು,
ಈಗ ಹನುಮ ಫಲ, ಈಗ ಇದೊಂದು ಗೊತ್ತಾಯ್ತು. ಸೀಬೆಕಾಯಿ. ಹ್ಮ್ ಅದೇ ಅದೆಲ್ಲ
ಹ್ಮ್.
ಇದು ಕರ್ಬೇವು,
ಗೊತ್ತಾಗತ್ತೆ ಸರ್ ಅದು. ಹ್ಮ್ ಹೌದಾ.
ಕರ್ಬೇವು ಇದು.
ಇದು ಈ ಹನುಮ ಬಲ ಈ ಈ ತರದ್ದು ತುಂಬಾ ಇದೆ, ಅದ್- ಆದ್ರೆ ಯಾವ್ದ್ಯಾವ್ದು ಡಿಫ್ರೆನ್ಶಿಯೇಟ್ ಮಾಡಕ್ಕಾಗಲ್ಲ. ಇದು ಹನುಮ ಬಲ.
ಅದೇ ಅದು ನಿಮ್ಗೆ ಹನುಮ ಫಲ, ಸೀತಾಫಲ, ರಾಮ ಫಲ, ಲಕ್ಷ್ಮಣ ಫಲ, ಸಮುದ್ರ ಫಲ, ಇವುಗಳೆಲ್ಲವೂ ಸ್ವಲ್ಪ ಎಲೆಯಲ್ಲಿ ಮಾತ್ರ ವ್ಯತ್ಯಾಸ ಗೊತ್ತಾಗೋದು.
ಹ್ಮ್. ಹ್ಮ್.
ಇನ್ನೂ ನಿಮ್ಗೆ ಚೆನ್ನಾಗಿ ಅರ್ಥ ಆಗಿದ್ರೆ ಹಣ್ಣು ಬಂದ್ಮೇಲೆ ಕ್ಲೀನಾಗಿ ಗೊತ್ತಾಗ್ತದೆ.
<laughs> ಹಣ್ಣ್ ಬರೋ ತನಕ ಕಾಯ್ಬೇಕು ಯಾವ್ದು ಅಂತ.
ಯಾವ್ದ್ರಲ್ಲಿ ಇದೇನು ಒಂದ್ ಎರಡು ಮೂರು ಎರಡು ವರ್ಷ ಎರಡು ವರ್ಷ ಗೊತ್ತಾಗ್ತದೆ.
ಹ್ಮ್ ಇಲ್ಲಿ ಅದು ಪಪ್ಪಾಯ.
ಅದು ಪಪ್ಪಾಯ,
ಅದು ಪಪ್ಪಾಯದ ಹಾಳಾಗಿದೆ.
ಹ್ಮ್ ಇದ್ ಬರ್ತಾ ಇದೆಯಾ ಸರ್ ಇದು?
ಅದು ಪಪ್ಪಾಯ ಇಲ್ಲ ಪಿಕಪ್ ಬರುತ್ತೆ, ಅದು ಬರುತ್ತೆ.
ಹ್ಮ್ ಅಲ್ಲ, ಇನ್ನೊಂಚೂರು ಬೆಳಕು ಇದು ಬೇಕಾ ಇದಕ್ಕೆ?
ಇಲ್ಲ ಇಲ್ಲ, ಅದೇ ಅದೇ ಹೇಳ್ದ, ನೀವು ಅಗಸೆನಲ್ಲಿ ಕಟ್ ನೋಡಿದ್ರೆ ಅಲ್ಲಿ ಪಪ್ಪಾಯ ಕಾಯಿ ಆಗಿಲ್ವಾ ಅಲ್ಲಿ?
ಹ್ಮ್.
ಹಾ
ನೋಡಿ, ಅದೇ ಅದನ್ನ ಸ್ವಲ್ಪ ಅದನ್ನ ಸವ್ರು ಬಿಡಿ ಅಷ್ಟೇ, ಸವ್ರು ಬಿಡಿ ಹಿಂಗೆ ಕಟ್ ಮಾಡ್ಕೊಂಡು ಸಾಕು. ಇದನ್ನ ತೆಗೆದು ಇದ್ರ ಬುಡಕ್ಕೆ ಹಾಕೋದು, ಅದನ್ನ ತೆಗೆದು ಇದ್ರ ಬುಡಕ್ಕೆ ಹಾಕೋದು. ಅಲ್ಲಿ ನೋಡಿ ಇವಾಗ ಇಲ್ಲಿ ಪಪ್ಪಾಯ ಕಾಯಿ ಆಗಿದೆ ಅಲ್ವಾ,
ಹಾ ಅಲ್ಲಿ ಸುಮಾರು ಬಂದಿದೆ ಕಾಯಿ.
ಹಿಂಗೆ ಹಾಕೋದು. ನೋಡಿ ಇಲ್ಲಿ ಪಪ್ಪಾಯ ಕಾಯಿ ಆಗಿದೆ, ಸ್ಟಾರ್ಟ್ ಆಗಿದೆ ಈಗ ಪಪ್ಪಾಯ.
ಹಾ ಇದು ಉದ್ದ ಪಪ್ಪಾಯ.
ಹಾ ಪಪ್ಪಾಯ ಹೌದಾ, ಅದು ಬರ್ತದೆ. ಹಂಗೆ ಬಳ್ಳಿ ಕಟ್ ಮಾಡೋಕೆ ಇಟ್ಕೊಳ್ಳಿ ಅಮ್ಮ. ಹಾ ಹಿಂಗೆ ಕಟ್ ಮಾಡ್ಕೊಳ್ಳೋದು ಅಷ್ಟೇ. ಇಲ್ಲಿ ಇದನ್ನ ಬಿಟ್ಕೊಳ್ಳಿ, ಇದು ನೋಡಿ ಸೂಪರ್ ಆಗಿದೆ ಈ ಗಿಡ.
ಹ್ಮ್
ಹ್ಮ್.
ಯಾವುದು ಇದು?
ಅಲ್ಲ, ಬಟ್ ಇದಕ್ಕೆಲ್ಲ ಏನು ತೊಂದ್ರೆ ಆಗಲ್ವಾ?
ಇದು ಅದಕ್ಕೆಲ್ಲ ಏನು ತೊಂದರೆ ಇಲ್ಲ, ಇಲ್ಲ ಇಲ್ಲ ಏನು ತೊಂದರೆ ಇಲ್ಲ.
ಇಲ್ಲೊಂದು ಸಿಟ್ರಸ್ ಇದೆ. ಇದು ಯಾವ್ದು ನಿಂಬೆ ಅದ ಯಾವ್ದು?
ಅದು ಆರೆಂಜ್, ಅದು ಆರೆಂಜು.
ಇದು ಆರೆಂಜ್. ಹಾ
ನಮ್ಗೆ ಗೊತ್ತಾಗಷ್ಟರಲ್ಲಿ.
ಏ ಗೊತ್ತಾಗ್ಬಿಟ್ಟೆ ಗೊತ್ತಾಗ್ಬಿಟ್ಟೆ. ಹಾಂ ನೋಡಿ ಈಗ ಇದನ್ನ ಇಲ್ಲಿ ಬಿಟ್ಕೊಳ್ಳಿ, ಇದು ಸೂಪರ್ ಆಗಿ ಬರ್ತದೆ ಇದು. ನೋಡಿ ಹೆಂಗ್ ಬರ್ತದೆ ಹಿಂಗೆ.
ಹ್ಮ್.
ಈ ಕಡ್ಡಿ ಇರೋದಾ? ಪರವಾಗಿಲ್ವಾ?
ಯಾವ್ದು ಇರಲಿ, ಇದು ಇರಲಿ, ಇದೇನು ತೊಂದರೆ, ಇದು ಚಿಗುರುತ್ತೆ, ಇದೇನು ತೊಂದರೆ ಇಲ್ಲ, ಚಿಗುರುತ್ತೆ. ಇನ್ನೇನು ಪೂರ್ತಿ ತೆಗಿಬೇಡಿ ನೀವು,
ಸರಿ.
ನೋಡಿ ಇಷ್ಟಕ್ಕೆ ಬಿಟ್ಕೊಳ್ಳಿ. ಮೊನ್ನೆ ದೇವರಹಳ್ಳಿ ತೋಟದಲ್ಲಿ ಇದನ್ನ ರಘುವೀರ್ ತೋಟದಲ್ಲಿ ಅವ್ರಲ್ಲಿ ಮಾಡಿದ್ದಾರೆ ಹುಡುಗರು, ಚೆನ್ನಾಗಿ ಬಂದಿದೆ. ಈ ತರ ಕಟ್ ಮಾಡ್ಕೊಂಡು ಈ ತರ ಹಿಂಗ್ ಬಿಟ್ಕೊಂಡಿದ್ದಾರೆ ಸ್ಟಮ್. ನೋಡಿ ಇಲ್ಲೊಂದು ಸ್ಟಂಪ್ ಬಂತಲ್ವಾ,
ಹಾ ಅದು
ಹ್ಮ್.
ಅಲ್ಲೊಂದು ತಪ್ಪದೊಂದು ಒಳ್ಳೇದು ಬಿಟ್ಕೊಳ್ಳಿ. ಬಾಕಿ ಇರೋದನ್ನೆಲ್ಲ ಇದನ್ನೆಲ್ಲ ಸುಮ್ ಸುಮ್ಮನೆ ಹೊಡೆದಾಕತ್ತೆ.
ದಪ್ಪದೊಂದು ಅದೊಂದು ಬಿಡ್ಬೋದು. ಹ್ಮ್
ಅದನ್ನ ಹೊಡೆದಾಕಿ ಇನ್ನೂ ಸ್ವಲ್ಪ ಫ್ರೀ ಇದ್ರೆ, ಆಫೀಸಲ್ಲಿ ರಜಾ ಸಿಕ್ಕಿದ್ರೆ ಹಿಂಗೆ ಹೊಡ್ಕೊಳ್ಳಿ,
ಹ್ಮ್.
ಇನ್ನೊಂಚೂರು ಚಿಕ್ಕ ಚಿಕ್ಕದ್ ಮಾಡ್ಕೊಳ್ಳೋದು ಅಂತ.
ಅದು ಮಾಡ್ಕೊಳ್ಳಿ ಫ್ರೀ ಇದ್ರೆ.
ಅದು ಇದು ತರ್ಬೇಕಿತ್ತು ಸರ್, ತೋರಿಸ್ಕೊಳ್ಳಿ.
ಇದಕ್ಕೆ ಇದಕ್ಕೆ ಸಗಣಿ ಏನು ಬೇಕಾಗಿಲ್ಲ
ಇದಕ್ಕೆ ಸಗಣಿ ಬೇಡ, ಬರೀ ಇದಕ್ಕೆ ಮಾತ್ರ. ಯಾವ್ದಕ್ಕೆ?
ನುಗ್ಗೆಗ.
ನುಗ್ಗೆಗೆ?
ನುಗ್ಗೆ ಬಹಳ ಸ್ಮೂತು, ಅದರಿಂದ ಅದಕ್ಕೆ ಬೇಕಷ್ಟೇ, ಇದಕ್ಕೆಲ್ಲ ಏನು ಸಗಣಿ ಬೇಡ.
ಹ್ಮ್. ಅದು ಕಟ್ ಮಾಡಿದ ತಕ್ಷಣ ಹಾಕ್ಬೇಕಾ ಅಥವಾ?
ಅವತ್ತೇ ಹಾಕಿದ್ರೆ ಒಳ್ಳೇದು. ಸ್ವಲ್ಪ ತೊಪ್ಪೆ ತಗೊಂಡು ಬನ್ನಿ, ತೊಪ್ಪೆ ತಂದು ಇಟ್ಕೊಳ್ಳಿ.
ಹಾ. ಹ್ಮ್.
ಎಷ್ಟಾಗ್ತದೆ ಅಷ್ಟು ಕಟ್ ಮಾಡಿ, ತೊಪ್ಪೆ ಮುಗಿಯೋ ಗಂಟ ಕಟ್ ಮಾಡಿ, ತೊಪ್ಪೆ ಮುಗಿದ್ರೆ ನಾಳೆ ತೊಪ್ಪೆ ತಂದು ಕಟ್ ಮಾಡ್ಕೊಳ್ಳಿ ಅಷ್ಟೇ.
ಹ್ಮ್. ಹ್ಮ್.
ಹ್ಮ್ ಒಟ್ಟಿಗೆ ಎರಡು ಸೈಮಲ್ಟೇನಿಯಸ್ ಆಗಿ ಮಾಡ್ಕೋಬೇಕು.
ಎರಡು ಒಟ್ಟಿಗೆ ನಡ್ಬಿಡ್ಬೇಕು. ಅದು ಬಿಸಿಲಿದ್ದಾಗ ಹಾಕಿದ್ರೆ ತುಂಬಾ ಒಳ್ಳೇದು, ಕಚ್ಕೊಳ್ತದೆ ಅದು.
ಹ್ಮ್.
ನೋಡಿ ಅಷ್ಟೇ.
ಈಗ ನಮ್ಮ ಇದಕ್ಕೆ ಸಗಣಿ ಗೊಬ್ಬರ ಆ ಥರದ್ದೇನೋ ಬೇಕಾಗುತ್ತಾ ಸರ್?
ಏನು ಬೇಡ, ಇದಕ್ಕೆ ಯಾವ ಗೊಬ್ಬರ ಹಾಕ್ತೀರಿ?
ಹಾ.
ಯಾವ
ಅಲ್ಲ, ಬೇರೆ ಗಿಡಕ್ಕೂ ಆ, ಈ ಕೃಪಾಮೃತ ಅದ ಅದೆಲ್ಲ ಏನ್ ಸದ್ಯಕ್ಕೆ ಬೇಕಿಲ್ವಾ ಸರ್?
ಅದಿವಾಗ ನೀವು ಮನೆ ಕಟ್ಕೊಂಡು ಇಲ್ಲಿ ಬರ್ತೀರಲ್ವಾ, ಅವಾಗ ಡ್ರಮ್ ತರೋಣ.
ಹಾ.
ಹ್ಮ್.
ದಿನ ಕಡ್ಡಿ ತಿರ್ಗಿಸ್ಬೇಕಲ್ಲ, ಯಾರು ತಿರ್ಗಿಸ್ತಾರೆ?
ಹ್ಮ್.
ಅದಕ್ಕೆ ಒಂದು ಇರೋಷ್ಟು ದಿನ ಕಡ್ಡಿ ತಿರ್ಗಿಸ್ಬೇಕು, ಬೆಳಿಗ್ಗೆ ಸಾಯಂಕಾಲ.
ಹ್ಮ್.
ಹ್ಮ್.
ಇಲ್ಲ, ಅವ್ರಿಗೆ ಹೇಳ್ಬಿಟ್ಟು ಹೋದ್ರೆ ಮಾಡ್ತಾರೆ ನಂಜುಂಡಪ್ಪ ಅವರು.
ನೀವು ಇಲ್ಲಿ ಬ ಹೇಳ್ಬಿಟ್ಟು ಹೋದ್ರೆ ಮಾಡ್ತಾರೆ. ನೆಕ್ಸ್ಟ್ ಒಂದು ಡ್ರಮ್ ತಂದ್ಬಿಡಿ,
ಹಾ.
ಹ್ಮ್.
ನಾವು
ಡ್ರಮ್ ತಂದು ನೀರು ತುಂಬಿಸಿ ಇಟ್ಕೊಳ್ಳಿ. ಗೋಕೃಪಾಮೃತ ಮತ್ತೆ ಇದೆಲ್ಲ ನಾನು ತಂದು ಕೊಡ್ತೀನಿ. ಗೋಕೃಪಾಮೃತ ಜೀವಾಮೃತ ಹಾಕದೆ ನಿಮ್ಗೆ ಬಂದಿದೆಯಲ್ಲ.
ಹೌದು.
ಅದೇನೆ.
ಈ ಗೋಕೃಪಾಮೃತ ಜೀವಾಮೃತ ಅಂದ್ರೆ ಏನು?
ಅಲ್ಲ ಈ-
ಇಲ್ಲಿ ಒಳಗಡೆ ಆರ್ಗಾನಿಕ್ ಮೆಟೀರಿಯಲ್ ಇದ್ರೆ ಮಾತ್ರ ಅದು ಹಾಕಿದ್ರೆ ಉಪಯೋಗ ಬರೋದು, ಇಲ್ದ್ರೆ ಸುಮ್ಮನೆ ಬರಲ್ಲ.
ಹ್ಮ್.
ಹ್ಮ್.
ಈಗ ಬೇಕಾದಷ್ಟು ಇದೆ ಆರ್ಗಾನಿಕ್ ಮೆಟೀರಿಯಲ್. ಈಗ ಈಗ ನಾವು ಗೋಕೃಪಾಮೃತ ಜೀವಾಮೃತ ಹಾಕಿದ್ರೆ ಕೆಲಸ ಮಾಡ್ತದೆ.
ಬೇಕಾದಷ್ಟು ಇದ್ರೆ ಏನ
ಈಗ ನೋಡಿ, ಒಂದು ಸೂರ್ಯನೇ ಕಾಣ್ತಾ ಇಲ್ಲ ಇಲ್ಲಿ, ಸೂರ್ಯನ ಕಾಣ್ತಾ ಇದೆ ನೋಡಿ.
ನಮ್ಮ ಒಂದು ಗೋಶಾಲೆಯಲ್ಲಿ
ಹಾಕ್ಬಿಟ್ರೆ
ಹಾ ಹಾ
ಸಗಣಿ ಸಿಗುತ್ತೆ ಅಂತ ಹೇಳಿದ್ರು, ಆ, ದೇಶೀಯ ಹಸುಗಳನ್ನೇ.
ಅದೇ ಅದೇ
ಅದು ಸಿಕ್ಕರೆ ತಗೊಂಬಂದು ಇಲ್ಲೆಲ್ಲಾರ ಶೇಖರಣೆ ಮಾಡೋದಾ ಅಥವಾ ಏನ್ ಮಾಡೋದು?
ಅದು ದುಡ್ಡು ಕೊಡ್ಬೇಕಲ್ವಾ?
ಇಲ್ಲ, ಅವ್ರು ಫ್ರೀಯಾಗಿ ಕೊಡ್ತಾರೆ, ನಾವು ಸಾಗಿಸೋದಷ್ಟೇ ಮೈಸೂರಿಂದ.
ಸಾಕ್ಸೋದು ಸಾಕ್ಸೋಕಾದ್ರೂ ಬಾಡಿಗೆ ಕೊಡ್ಬೇಕಲ್ವಾ?
ಹೌದು.
ಒಂದ್ ದಿನ ಒಂದು ವೃದ್ಧಾಶ್ರಮಕ್ಕೆ ಅನಾಥಾಶ್ರಮಕ್ಕೆ ಹೋಗ್ಬಿಡಿ, ನಿಮ್ಮ ಕೈಯಿಂದ ಊಟ ಹಾಕ್ಬಿಡಿ, ಅದು ಪುಣ್ಯದ ಕೆಲಸ.
ಹ್ಮ್.
ಇಲ್ಲಿ ಯಾವುದು ಬೇಡ, ಯಾವುದು ಬೇಡ,
ಹ್ಮ್.
ಇಲ್ಲಿಗೇನು ಬೇಕಿಲ್ಲ ಅಂತೀರಾ ಸರ್?
ಏನು ಅವಶ್ಯಕತೆ ಇಲ್ಲ.
ಅಂದ್ರೆ ನಮ್ಗೆ ಇದು ಸಗಣಿ ಬೇಕಾಗೋದು ನುಗ್ಗೆ ಕಟ್ ಮಾಡಿದಾಗ ಮೇಲ್ ಹಾಕಕ್ಕೆ ಸುಮಾರ್ ಬೇಕಾಗುತ್ತೆ.
ಅನ್ಸಕ್ ಮಾತ್ರ ಅದು ಫ್ರೆಶ್ ಫ್ರೆಶ್ ಹೋಗೋಣ.
ಹ್ಮ್.
ಅದೇನಿಲ್ಲಮ್ಮ, ಒಂದು ಒಂದು ಹತ್ತು ಇಪ್ಪತ್ತು ಕೆ ಜಿ ತಂದರೆ ನೋಡಿ, ಇದು ಕಟ್ ಮಾಡಿದ್ರೆ ಇದೊಂದು ಲೈನ್ಗೆ ಆಗೋಯ್ತು.
ಹ್ಮ್. ಹ್ಮ್, ಸುಮಾರ್ ಹ್ಮ್ ಒಂದ್ ಲೈನ್ಗೆ ಆಗುತ್ತೆ.
ಹ್ಮ್.
ನಿಮ್ಗೆ ಇರೋದೇ ಹದಿನೆಂಟು ಅಡಿಗೆ ಒಂದು ಲೈನು.
ಹ್ಮ್.
ಹಾ.
ಇಲ್ಲೊಂದು ಲೈನ್ ಬಿಟ್ಟರೆ ಅಲ್ಲೊಂದು ಲೈನ್, ಅಲ್ಲೊಂದು ಲೈನ್ ಬಿಟ್ಟರೆ ಆ ಕಡೆ ಲೈನ್.
ಹ್ಮ್.
ಅದಕ್ಕೆ ಮಾತ್ರ ತಗೊಂಡು ಫ್ರೆಶ್ ಸಗಣಿ ಹಾಕಿ, ಅದಕ್ಕೆ ಹಳೇದೇನು ಬೇಡ.
ಹ್ಮ್.
ಒಂದು ಹತ್ತು ಕೆ ಜಿ ತಗೊಂಡು ಬನ್ನಿ, ಎಲ್ಲ ಈ ನಿಪ್ಪಿಟ್ಟು ತಟ್ಟಲ್ಲ ತಟ್ಕೊಳ್ಳಿ ಸಣ್ಣ ಕೈಯಲ್ಲಿ ಉಂಡೆ ಮಾಡಿಕೊಂಡು, ಒಬ್ಬ ಕಟ್ ಮಾಡ್ಕೊಂಡು ಹೋದಾಗ ಮೇಲ್ಗಡೆ ಅಂಟಿಸ್ಕೊಂಡು ಬನ್ನಿ ಅಷ್ಟೇ.
ಹ್ಮ್.
ಹಾ, ಸರಿ ಸರ್.
ನಿಪ್ಪಿಟ್ಟಂಗೆ ಮಾಡ್ಕೊಳ್ಳೋದು, ಆಗಲ ಮಾಡ್ಕೊಳ್ಳೋದು, ಮೇಲೆ ಮಾಡ್ಕೊಳ್ಳೋದು, ಒಂದು ಆಟ ಆಡ್ಕೊಂಡು ಮಾಡ್ಬೇಕಷ್ಟೇ ಅದನ್ನೆಲ್ಲ.
ಹ್ಮ್.
ಹಾಂ, ಕೈ ಗಮ್ ಅಂತದಾಗ. ಹಾಂ, ಇದು ಪಪ್ಪಾಯ ಟ್ರ್ಯಾಕ್ ಬಿಟ್ಬಿಟ್ಟು ಬಂದಿದೆ, ಇರಲಿ ಇರಲಿ.
ಅಂದ್ರೆ ಹ್ಮ್ ಮೋಸ್ಟ್ಲಿ ಮಳೆಗೆ ಎಲ್ಲ ಸ್ವಲ್ಪ ಮಧ್ಯ ಬಂದ್ ಬೆಳ್ಕೊತಾ ಇದೆ.
ಏನು ಅದೇ ಗಿಡ ನೆಟ್ಟಿದ್ದು ಕೊಚ್ಕೊಂಡು ಬಂದಿದೆ. ಈಗ ಒಂದು ಗುಣಿಯಲ್ಲಿ ಈಗ ಅದು ನಾಲ್ಕರಿಂದ ಐದು ಕಡ್ಡಿ ಸ್ಟಂಪ್ ಬಂದಿದೆ.
ಹಾ.
ಈ ಸ್ಟಂಪ್ನ ಏನ್ ಮಾಡ್ಬೇಕಂದ್ರೆ ನಾವು ನೆಕ್ಸ್ಟ್ ಇಯರ್ ಬುಡಕ್ಕೆ ಹೊಡಿಬೇಕು ಇಲ್ಲಿಗೆ.
ಹ್ಮ್.
ಹ್ಮ್.
ಅವಾಗ ಇಲ್ಲಿ ಇಪ್ಪತ್ತೈದು ಬರ್ತದೆ.
ಹ್ಮ್.
ಓ.
ಆ ಇಪ್ಪತ್ತೈದು ಬಂದಾಗ ಏನ್ ಮಾಡ್ಬೇಕಂದ್ರೆ ಅದನ್ನ ಮೂರ್ ತಿಂಗಳು ಒಂದ್ಸಲ ಕಟ್ ಮಾಡ್ಕೊಳ್ತಾ ಇರೋದು.
ಹ್ಮ್ ಹ್ಮ್
ಹ್ಮ್.
ಈಗ ನೋಡಿ, ಇವಾಗ ಮೋರ್ ದೆನ್ ಇದು ಒಂದು ಏಯ್ಟೀನ್ ಫೀಟ್ ಹೋಗಿದೆ, ಇದು
ಹ್ಮ್.
ಹ್ಮ್.
ಹದಿನೆಂಟು ಅಡಿ ಇದೆ. ಐದು ತಿಂಗಳಿಗೆ ಗ್ಲಿಸಿಡಿಯಾ ಇಷ್ಟು ಹೋಗಿ ಇದ್ರಲ್ಲಿ ಒಂದು ಹತ್ತರಿಂದ ಹದಿನೈದು ಕೆಜಿ ಹ್ಯೂಮಸ್ ಆಗಿದೆ ಅಂದ್ರೆ ಪ್ರಕೃತಿ ಪ್ರಕೃತಿಯೇ ಅದೇ ಅದನ್ನ ಕಾಪಾಡ್ಕೊಳ್ತದೆ. ಅದನ್ನ ನಾವು ಬಿಟ್ಬಿಡೋಕಷ್ಟೇ.
ಸಾಮಾನ್ಯ ಎಲ್ಲಾ ಕಡೆ ಇಷ್ಟು ಬೆಳೆಯುತ್ತಾ ಸರ್?
ಬಂದಿದೆ, ಆದ್ರೆ ನಿಮ್ದು ಅದ್ಭುತವಾಗಿ ಬಂದಿದೆ. ನಿಮ್ಮಲ್ಲಿ ಬಂದಿರೋ ಗ್ಲಿಸಿಡಿಯಾ ಇದೆಯಲ್ಲ,
ಜಾಸ್ತಿ. ಹ್ಮ್. ನೀವು ಹೋದ್ಸಲಿ ಬಂದಿದ್ರಲ್ಲ ಮೂರ್ ತಿಂಗ್, ಅವಾಗ ಇಷ್ಟೇ ಇತ್ತು ಗ್ಲಿರಿಸೀಡಿಯಾ.
ಹಾ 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 ಇನ್ನು ಏನು ಇಲ್ಲ, ಇದು ನಿಧಾನದಲ್ಲಿ ಬೆಳೀತದೆ.
ಇನ್ನೊಂದ್ ವರ್ಷ ತನಕ ನಿಧಾನಕ್ಕೆ ಬೆಳೆಯುತ್ತೆ, ಏನು ಮಾಡ್ಬೇಡಿ ಅಂದ್ರು.
ಇವಾಗ ನಾನು ಈ ವರ್ಷ ಯಾಕೆ ಬಿಡ್ತಾ ಇದ್ದೀನಿ ಅಂತಂದ್ರೆ, ಈಗ ನೀವು ಎಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ಇದು ಇದು ಮಾತ್ರ ಉಳಿತಲ್ಲ ಇಲ್ಲಿ.
ಹಾ.
ಹ್ಮ್.
ಓಕೆ.
ನುಗ್ಗೇನು ಕಟ್ ಮಾಡ್ತೀರಾ, ಹೌದಾ?
ಹಾ ಹಾ ಹಾ.
ಹ್ಮ್.
ಗ್ಲಿಸಿಡಿಯಾ ಕಟ್ ಮಾ ಅಗಸೆ ಕಟ್ ಮಾಡ್ತೀರಾ, ಹೌದಾ?
ಹೌದು.
ಉಳಿಯೋದು ಯಾವುದು?
ಇದು ಗ್ಲಿರಿಸೀಡಿಯಾ ಒಂದೇ.
ಇದೊಂದೇ ಉಳ್ದಿರುತ್ತೆ.
ಇನ್ನು ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಎಲ್ಲ ಬಿಸಿಲು ಹೆಂಗಿರ್ತದೆ,
ಹ್ಮ್.
ಅದೇ, ಅವಾಗ ಕಾಪಾಡುತ್ತೆ.
ಅವಾಗ ಇದು ಇದು ಕಾಪಾಡ್ತದೆ. ಆಮೇಲೆ ಜೂನ್ ಏನ್ ಮಾಡೋದು, ಇದನ್ನ ಕಟ್ ಮಾಡೋದು, ಅವು ಮೇಲ್ ಚಿಗಿರ್ತಾವಾಗ ಅಷ್ಟೇ.
ಹ್ಮ್. ಸರಿ ಸರ್.
ನಿರ್ಮಾಣ ಆಗಿದೆ ಇಲ್ಲಿ. ಹಾ, ನಮ್ಮ ಕೇಂದ್ರ ಸರ್ಕಾರ ಪ್ರತಿ ಸರಿ ಯಾಕೆ ಹೇಳ್ತೀನಿ ಅಂತಂದ್ರೆ ಜನರಿಗೆ ಹಂಗಾದ್ರೆ ಅರ್ಥ ಆಗ್ಲಿ ಅಂತ. ತರ್ಟಿ ಪರ್ಸೆಂಟು ಕೃಷಿ ಭೂಮಿ ಬಂಜರಾಗ್ಬಿಟ್ಟಿದೆ ಅಂತ ಕೇಂದ್ರ ಸರ್ಕಾರ ಗೊತ್ತಾಗ್ಬಿಟ್ಟಿದೆ ಆಗ್ಲೇ.
ಹ್ಮ್.
ಈಗ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಅದನ್ನ ಸರಿಪಡಿಸೋಕೆ ಒಂದು ಲಕ್ಷ ಕೋಟಿ ಹಣ ಡ್ರಾ ಮಾಡಿದ್ದಾರೆ.
ಹ್ಮ್.
ಈಗ ಹಣ ಏನಾಗುತ್ತೆ ಅಂದ್ರೆ ನಿಜವಾಗ್ಲೂ ಕೃಷಿಕರಿಗೆ ತಲುಪಿದ್ರೆ ಪರವಾಗಿಲ್ಲ, ಅದು ತಲುಪಲ್ಲ. ಅದು ಈ ದೊಡ್ಡ ದೊಡ್ಡ ಕಂಪನಿಯವ್ರ ಪಾಲಾಗ್ತದೆ. ಈ ಎನ್ ಜಿ ಒಸ್ಗಳಿದ್ದಾರೆ ತುಂಬಾ ಜನ, ನಾವು ರೈತರನ್ನ ಉದ್ಧಾರ ಮಾಡೋದಿದ್ದೀವಿ ಅಂತ.
ಹ್ಮ್. ಹ್ಮ್.
ಅದ್ರ ಜೊತೆ ಸ್ವಾಮಿಗಳು ಉಟ್ಕೊಂಡಿದ್ದಾರೆ. ಈಗ ಆ ಫಂಡೆಲ್ಲ ಅವ್ರಿಗೆ ಹೋಗ್ತದೆ.
ಹ್ಮ್.
ಹ್ಮ್.
ಪುನಃ ಐದು ವರ್ಷ ಆದ್ಮೇಲೆ ತರ್ಟಿ ಪರ್ಸೆಂಟ್ ಇರೋದು ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಬರ್ತದೆ ಅಂತ ತಿಳ್ಕೊಬೇಡಿ, ಐವತ್ತು ಪರ್ಸೆಂಟ್ ಹೋಗ್ತದೆ ಅದು. ಯಾಕೆಂದ್ರೆ ಅವ್ರದ್ದು ಆ ದುಡ್ಡನ್ನ ತಗೊಂಡು ತಿಂದಾಕ್ಬಿಡ್ತಾರೆ ಅವರು. ಅಂದ್ರೆ ಭೂಮಿ ಇನ್ನೇನು ಬೆಳೆ ಬೆಳಿಬಾರ್ದು, ನಾವು ಹೊರಗಡೆ ತರ ತಂದ್ಕೊಳ್ಳೋಷ್ಟು ಶಕ್ತಿ ನಮ್ಗಿದೆ ಅಂತ ಇವರು ಲೆಕ್ಕ ಹಾಕಿರೋದು.
ಹಾ.
ಈಗ ಈಗ ಮೊನ್ನೆ ಅಮೆರಿಕದಲ್ಲಿ ಯಾರೋ ಒಬ್ಬ ಈ ಔಷಧಿ ಕಂಪನಿ ಮಾಲೀಕ ಯಾರೋ ಇದ್ನಲ್ಲ, ಎಂತ ಬಿಲ್ ಗೇಟ್ ಯಾರೋ,
ಹ್ಮ್. ಓ, ಕಂಪ್ಯೂಟರ್.
ಹಾ ಅಮೆರಿಕದಲ್ಲಿ ಇರೋ ಅರ್ಧ ಜಮೀನ ಅವ್ನು ಪರ್ಚೇಸ್ ಮಾಡಿದಾನಂತೆ.
ಹ್ಮ್. ಹ್ಮ್.
ನೋಡಿ ಎಂತ ದುರಂತ ಇದೆ ನಮ್ಮ ವಿಶ್ವಕ್ಕೆ ಎಂಥದ್ದು. ಒಬ್ಬನ ಕೈಗೆ ಇಡೀ ಭೂಮಿನೇ ಆದ್ರೆ ಇವರು ಚಕ್ರವರ್ತಿಗಳಾಗಿ ಯುದ್ಧ ಮಾಡ್ಬೇಕಾ? ಮೊದಲೆಲ್ಲ ಅವನ್ನ ಗೆಲ್ಲೋದು ಇವನು ಗೆಲ್ಲೋದು ಪಾಳೆಗಾರರಿದ್ರಂತೆ. ಈಗ ಪಾಳೆಗಾರರು ಯಾರು ಇಲ್ಲ, ಈಗೆಲ್ಲ ಈ ಕಂಪನಿಗಳೇ ಪಾಳೆಗಾರರಾಗಿದ್ದಾರೆ. ಅದರಿಂದ ಜನ ಎಚ್ಚೆತ್ಕೊಂಡು ಸದ್ಯ ನೀವು ಪುಣ್ಯಕ್ಕೆ ಮೊದಲೇ ಹುಷಾರಾಗ್ಬಿಟ್ಟು ಜಮೀನು ತಗೊಂಡು ಇಲ್ಲಿ ಬಂದಿದ್ದೀರಲ್ಲ, ನೀವು ಸೇಫು, ನಿಮ್ಮ ಕುಟುಂಬನೂ ಸೇಫು.
ಹ್ಮ್.
ತಲೆ ತಲಾಂತರದವರೆಗೂ ಈ ಜಮೀನು ನಿಮ್ಮನ್ನ ಒಂದು ಕಾಪಾಡ್ತದೆ ಇಲ್ಲಿ ಅಲ್ವಾ? ಅವ್ರಿಗೆ ಮಕ್ಕಳಿಗೆ ಬೇಕಾದಂಥ ಆಹಾರ, ನಿಮ್ಗೆ ಬೇಕಾದಂಥ ವಾತಾವರಣ. ಯಾಕೋ ಇಲ್ಲಿ ಮನೆ ಕಟ್ತಾ ಇದ್ದೀರಿ, ಆ ಮನೆದು ಆಮೇಲೆ ನೋಡೋಣ. ಹಾಂ ನೋಡಿ ಈ ಥರ ಅಗಸನ ಎಷ್ಟು ಬಂದಿದೆ ನೋಡಿ.
ಹ್ಮ್.
ಇಲ್ಲಿ ನಿಂತ್ಕೊಂಡು ಸೂರ್ಯನ ಕಾಣಿಸ್ತದೇನಪ್ಪ? ಏನು ಕಾಣಲ್ಲ ಇಲ್ಲಿ. ರಾತ್ರಿ ಸಾಯಂಕಾಲ ಆರು ಏಳು ಗಂಟೆ ಮೇಲೆ ಬಂದ್ರೆ ಭಯ ಆಗ್ಬಿಡ್ತದೆ, ಇಲ್ಲಿ ಇರೋಕ್ಕಾಗಲ್ಲ ನಿಮ್ಗೆ.
ಹೌದು, ಕತ್ಲೆ ಆಗ್ಬಿಡುತ್ತೆ, ಕತ್ಲೆ ಆಗಿ
ಹೌದು ಸರ್, ಕತ್ಲಂಗ್ ಮುಂಚೆ ಹೋಗಿ, ಕತ್ಲಂಗ್
ಆ
ಕತ್ಲೆ ಆಗೋಗುತ್ತೆ.
ಮುಂಚೆ.
ಯಾವ್ದಾದ್ರು ಸೀರಿಯಲ್ ಅವ್ರಿಗೆ ಶೂಟಿಂಗ್, ಕಾಡು ಶೂಟಿಂಗ್ ತೆಗಿಬೇಕಂದ್ರೆ ಕೊಟ್ಬಿಡಿ, ಒಂದಿನ ಎರಡು ದಿನ ಅವರು ಮಾಡ್ಕೊಂಡು ಹೋಗ್ಲಿ, ಶೂಟಿಂಗ್ ಮಾಡ್ಕೊಂಡು ಹೋಗ್ಲಿ.
ಹೌದು. ಹಾ.
ಹಾ ಕಾಡು ಕಾಡು ಬೇಕು ಅವ್ರಿಗೆ ಅಂದ್ರೆ ಎಲ್ಲೋ ಅಲ್ಲಿ ಇಲ್ಲಿ ಹೋಗಿ ಕಾಡು ಹುಡ್ಕೋದು ಬೇಡ ಅವರು.
ಕಾಡು ಶೂಟಿಂಗ್.
ದೂರಕ್ಕೂ ಬರೋದು ಬೇಡ, ದೂರ ಅನ್ನೋ ಗ್ರಾಮ ಬಂದ್ರೆ ಸಾಕು. ತುಂಬಾ ದೂರ ಏನಿಲ್ಲ ಇದು, ದೂರದ ಗ್ರಾಮ.
ತುಂಬಾ ದೂರ ಏನಿಲ್ಲ.
ಹಾ ನೋಡಿ ಈಗ ಇದು ನಾವು ಮಧ್ಯದಲ್ಲಿ ರೋಡ್ ಬಿಟ್ಕೊಂಡಿರೋ ಜಾಗ ಅಲ್ವಾ?
ಹ್ಮ್.
ಹ್ಮ್.
ಈ ತೋಟದ ಸೆಂಟರ್ ಪಾಯಿಂಟ್ ಇದು, ಇದು ಸೆಂಟರ್ ಪಾಯಿಂಟ್.
ಇದು ಎರಡು ತೆಂಗು ಮಧ್ಯ.
ನಾವು ಇಲ್ಲೊಂದು ರಸ್ತೆ ಬಿಟ್ಕೊಂಡಿದೀವಿ.
ಹ್ಮ್. ಅದೇ.
ರಸ್ತೆ ಬಿಡುವಂತ ಟೈಮ್ನಲ್ಲಿ ನಾವು ಇದೆಲ್ಲ ತೆಗೆದು ಬಿಟ್ರೆ ಮನೆಗಿನ್ನೆಲ್ಲ ಕಟ್ಟಾದ್ಮೇಲೆ ಏನ್ ಮಾಡಿ ಅಂದ್ರೆ ಸ್ವಲ್ಪ ಇದನ್ನೆಲ್ಲ ಫ್ರೀ ಮಾಡ್ಕೊಂಬಿಡಿ
ಹ್ಮ್. ಓ,
ಹ್ಮ್.
ಇಲ್ಲಿಂದ ಅಲ್ಲಿಗೆ.
ಓಡಾಡಕ್ಕೆ ಅಂತನಾ?
ಹ್ಮ್.
ಹಾ.
ಹಾ ನೋಡಿ ಇಲ್ಲೊಂದು ರೌಂಡು, ಇಲ್ಲೊಂದು ವಾಕ್ ಹೋಗಿ ಅಲ್ಲಿಂದ ಒಂದು ವಾಕ್ ಹೋಗಿ ಬಂದ್ರೆ ಎರಡು ರೌಂಡ್ ಬಂದ್ರೆ ನಿಮ್ ತೋಟನ ನೋಡ್ದಂಗಾಯ್ತು,
ಹ್ಮ್.
ಹ್ಮ್.
ವಾಕು ಮುಗೀತು. ಹಾ ಈಗ ಪಕ್ಕದವ್ರು ಏನಂತಾರೆ, ಪಕ್ಕದವ್ರದವ್ರು ನೋಡ್ಬಿಟ್ಟು
ಪಕ್ಕದ ತೋಟದವ್ರು ನಮ್ ಜೊತೆ ಏನ್ ಮಾತಾಡ್ತಿಲ್ಲ.
ಹ್ಮ್ ಆದ್ರೂ ನೋಡಿ ಜನರದೊಂದು ಭಾವನೆ ಇರ್ತಲ್ಲ, ಏನೋ ಏನೋ ಮಾಡ್ತಾ ಇದೀರಲ್ಲ ನಿಮ್ಗೆ.
ಅವ್ರಿಗಿನ್ನೂ ಅದೇ ಇದ್ರಲ್ಲಿ ಇದಾರೆ, ಏನೋ ಏನೋ ಹೆಂಗ್ ಬೆಳ್ಕೊಂಬಿಟ್ಟಿದೆ ಅಂತ ಆಶ್ಚರ್ಯ ಎಲ್ಲಾರ್ಗು.
ಹಾ ಹಾ ಹೇಳ್ಬೇಕಾಗಿತ್ತು, ಇದು ಡಿ ಎ ಪಿ ಕಂಪನಿನೇ ಇಲ್ಲ ಐತೆ, ಸುಫಲ ಕಂಪನಿನೂ ಇಲ್ಲೇ ಐತೆ.
<laughs>
ಹಾ
ಅಲ್ಲ, ಈಗ ಎಲ್ಲರಿಗೂ ಅದೊಂದು ಸರ್, ನಾವು ಏನು ಕೊಟ್ಟಿಲ್ಲ ಅನ್ನೋದನ್ನ ನಂಬಿಕೆ ಬರೋದೇ ಇಲ್ಲ.
ಹ್ಮ್ ಅ- ಅದೇ ಆಶ್ಚರ್ಯ, ಏನು ಕೊಟ್ಟಿಲ್ದೆ ಆರ್ ತಿಂಗಳಲ್ಲಿ ಹಿಂಗ್ ಬಂದಿದೆ.
ಅಲ್ಲ, ಯಾರನ್ನು ನಾವು ನಂಬಿಸುವಂತ ಸ್ಥಿತಿಗೆ ಬೇಡ.
ಹ್ಮ್ ಅಲ್ಲ ಅಲ್ಲ, ನಾವು ಹೇಳ್ದಾಗ ಏನ್ ಹಾಕಿದಿರಿ ಅಂತಂದಾಗ ನೀರ್ ಬಿಟ್ಟು ಇನ್ನೇನು ಕೊಟ್ಟಿಲ್ಲ ಅಂತಂದ್ರೆ ಅವರು ಅವರು ನಾವು ಸುಳ್ಳು ಹೇಳ್ತಿದೀವಿ ಅನ್ನೋ ತರನೇ ನೋಡ್ತಾರೆ.
ಹಾ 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 ಅಲ್ವಾ?
ಹೌದು.
ಈಗ ನಾವೇ ನಿಮ್ಗೆ ಹೇಳಿದಾಗ ನಿಮ್ಮ ಮನ್ಸಿಗೆ ಏನ್ ಅನ್ಸ್ತು?
ಅಲ್ಲ, ನಮ್ಗೆ ನಿಮ್ಮ ತುಂಬಾ ವಿಡಿಯೋಗಳು ನಾವು ನೋಡಿದ್ರಿಂದ ಅಲ್ಲ ಅಲ್ಲ ಅದ್ ಸರಿ, ಆದ್ರೆ
ಅದು ಬೇಡ, ಅದಾಯ್ತು. ನಮ್ ವಿಡಿಯೋ ನೋಡಿದ್ರೆ ನಮ್
ಬಟ್ ನಮ್ ತೋಟದಲ್ಲಿ ಬ- ಬ- ಹ್ಮ್
ನೀವು ಹಿಂಗ ಆಗುತ್ತೆ ಅಂತ ಆಗುತ್ತೆ ಅಂತ ಹೇಳ್ದಾಗ ಆದಾಗ ನೋಡೋಣ ಬಿಡು ಅನ್ನೋ.
ಹಾ ಅಲ್ವಾ?
ಹೌದು.
ಅವರು ಹಂಗೇನೆ, ಯಾಕೆಂದ್ರೆ ಅವ್ರಿಗೂ ನಮ್ ಜ್ಞಾನನೇ ಇದ್ದಿದ್ದು, ನಮಗೂ ಅಜ್ಞಾನನೇ.
ಹ್ಮ್ ನಮ್ಗೆ ಆ, ಇಲ್ಲ
ಹ್ಮ್
ಈಗ ನಾನು ನಲ್ವತ್ತೆಂಟು ವರ್ಷದಿಂದ ನಾನು ನೈಸರ್ಗಿಕ ಕೃಷಿಗೆ ಬಂದಾಗ ಯಾರು ನಮ್ಮ ಮಾತು ಯಾರು ಕೇಳ್ತಾರ?
ನಮ್ಗೆ
ಹ್ಮ್
ಮಕ್ಕಳೇ ಕೇಳೋದಿಲ್ಲ, ಈ ಹೊರಗಡೆಯವ್ರು ಕೇಳ್ತಾರ? ಸರಿ, ನಾವು ಮಾಡ್ದಿರೋ ಸಿಸ್ಟಮ್ ಮುಂದೆ ಏನಾಗ್ಬೋದು? ನಮ್ಮ ಉದ್ದೇಶ ಇದ್ದಿದ್ದೇನಪ್ಪ ಅಂದ್ರೆ ನಮಗೆ ಶುದ್ಧವಾದ ಆಹಾರ ತಿನ್ಬೇಕು, ಅದೊಂದೇ ನಮ್ಮ ಏನು ಉದ್ದೇಶ ಇದ್ದಿದ್ದು. ಮತ್ತೆ ಎರಡನೇದು, ಕೆಮಿಕಲ್ ಫಾರ್ಮಿಂಗ್ ನಮ್ಗೆ ಲಾಸ್ ಆಗ್ತಾ ಇದೆ, ನಾವು ಭೂಮಿನೂ ಹಾಳು ಮಾಡ್ಕೊಳ್ತಾ ಇದ್ದೀವಿ, ಜನರ ಆರೋಗ್ಯನ ಹಾಳು ಮಾಡ್ಕೊಳ್ತಾ ಇದ್ದೀವಿ, ನಮ್ಗೆ ನೆಮ್ಮದಿ ಇಲ್ಲ ಅಂತ ಹೇಳಿ ನಾವು ಆವಾಗ ಬದಲಾವಣೆ ಮಾಡ್ಕೊಂಡು ಬಂದಿದ್ವಿ. ಯಾಕೆ ಜನರು ಎಲ್ಲರೂ ಮಾಡಬಾರ್ದು ಅಂದಾಗ ನಮ್ಗೆ ಏನ್ ಅನಿಸ್ತದೆ ಅಂದ್ರೆ, ನಿನ್ನ ಮಾತು ಯಾರು ಕೇಳ್ತಾರೆ?
ಹ್ಮ್
ಆದ್ರೆ ನಮ್ಮ ಮಾತು ಇವತ್ತು ಕೇಳ್ಬೇಕಾದ್ರೆ ನಲವತ್ತೆಂಟು ವರ್ಷ ಬೇಕಾಯ್ತು ನಮ್ಗೆ.
ಹೌದು. ಹ್ಮ್
ಆದ್ರೆ ನಲವತ್ತೆಂಟು ವರ್ಷ ಆದ್ಮೇಲೂ ಈಗ ನಿಮ್ಮಂಥವ್ರೆಲ್ಲ ಬಂದು ಹೌದಪ್ಪ ಇದು ಸರಿ ಅಂತೇಳಿ ಒಂದು ಹೇಳ್ತೀರಲ್ವ. ಈಗ ನಾವು ಯಾರಾದ್ರೂ ಮೀಡಿಯಾದವರು ಮಾಧ್ಯಮದವ್ರು ಬಂದ್ರೆ ನಾವು ಮರೆಯಾಗ್ಬಿಡ್ತೀವಿ. ನೀವೇ ಮಾತಾಡ್ಕೊಳ್ಬೇಕು, ಏನ್ ಹಾಕಿದಿರಿ, ಏನ್ ಹೋಗಿದಿರಿ. ಕೆಲವ್ರಿಗೆ ಇನ್ನೂ ಡೌಟ್ ಇದೆ,
ಹ್ಮ್
ಅಲ್ಲಯ್ಯ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ ನಾವು ಔಷಧಿ ಹೊಡೆದು, ನಾವು ಗೊಬ್ಬರ ಹಾಕಿ ಅದು ಮಾಡಿ ಇದು ಮಾಡಿ ಟ್ಯಾಕ್ಟ್ರಲ್ಲಿ ಉಳಿಸಿ ಟಿಲ್ಲರ್ ಇದು ಅವತ್ತು ಐದು ತಿಂಗಳು ಮುಂಚೆ ನಾವು ಟ್ಯಾಕ್ಟ್ರಲ್ಲಿ ಒಂದ್ಸಲ ರೋಟಾವೇಟರ್ ಹೊಡೆದ್ಮೇಲೆ ಇನ್ನು ಆಮೇಲೆ ಯಾವ ಗಾಡಿನೂ ಒಳಗಡೆ ಮಿಷಿನರಿ ನುಗ್ಗಿಲ್ಲ
ಹ್ಮ್ ಏ ಅದ
ಬಂದ ಬಂದಿಲ್ಲ ಬಂದಿಲ್ಲ.
ಅಲ್ವಾ? ಈ ಟ್ಯಾಕ್ಟ್ರದು ಉತ್ತರಿಂದ ಉಳೋದ್ರಿಂದ ಏನಾಗ್ತದೆ ಪ್ರತಿಯೊಬ್ಬರು ರೈತರು ತಿಳ್ಕೊಳ್ಳಿ, ಟ್ಯಾಕ್ಟ್ರ್ ಉಳೋದ್ರಿಂದ ಏನಾಗ್ತದೆ ಅಂದ್ರೆ ಅದು ನಾಲ್ಕರಿಂದ ಐದು ಟನ್ ಭಾರ ಹೊಡಿತದೆ ನೆಲಕ್ಕೆ.
ಹ್ಮ್
ಹ್ಮ್
ಅವಾಗ ಅದೇನಾಗ್ತದೆ, ಅದು ಕಾಂಕ್ರೀಟ್ ಆದಂಗೆ ಆಗ್ಬಿಡ್ತದೆ.
ಹ್ಮ್
ನಿಮ್ಮ ಮಳೆ ನೀರು ಇವತ್ತು ನೋಡಿ ಉತ್ತರ ಕರ್ನಾಟಕದಲ್ಲೆಲ್ಲ ಮಳೆ ಆದ್ರೂ ನೀರು ಯಾಕೆ ಎಲ್ಲ ಹರಿದು ಹೋಗ್ತಾ ಇದೆ ಅಂದ್ರೆ, ಎಲ್ಲರೂ ಟ್ಯಾಕ್ಟ್ರಲ್ಲಿ ಉತ್ತು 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 ಏನಾಗಿದೆ ಅಂದ್ರೆ ಎರೆಹುಳ ಅನ್ನೋದು ಸಂತತಿ ನಾಶ ಆಗಿದೆ. ಜೊತೆಗೆ ಅದು ತುಂಬಾ ಕಾಂಕ್ರೀಟ್ ಆಗಿ ಗಟ್ಟಿಯಾಗ್ಬಿಟ್ಟಿದೆ, ಅಲ್ಲಿ ನೀರು ಕುಡಿಯಲ್ಲ ಅದು.
ಹ್ಮ್
ಏನಾಗ್ತದೆ, ನೀರನ್ನ ಹರಿಯಕ್ ಬಿಡ್ತದೆ. ಅಲ್ಲಿ ಎರೆಹುಳ ಯಾವಾಗ ಓಡಾಡಕ್ ಶುರುವಾಯ್ತು, ಒಂದು ಎರೆಹುಳ ಎಲ್ಲ ಕೆಲವರು ಹೇಳ್ದಾಗೆ ಒಂದ್ ಅಡಿಗೆ ಹದಿನಾರು ಕಡೆ ಬಂದು ಹೋಗ್ತಂತೆ.
ಹ್ಮ್
ಒಂದಡಿ ಒಂದಡಿಲಿ ಹದಿನಾರು ಎರೆಹುಳ ಹದಿನಾರು ಸರಿ ಒಳಗಡೆ ಹೋಗಿ ಹದಿನಾರು ಸರಿ ಮೇಲ್ ಬರ್ತಂತೆ ಮೇಲೆ ಒಂದೊಂದು ಎರೆಹುಳ. ಆಗ ಹದಿನಾರು ಎರೆಹುಳ ಎರಡು ಸಲ ಬಂದು ಹೋದ್ರೂ ಮೂವತ್ತೆರಡು ಸಲ ಆಯ್ತು. ಒಂದಡಿ ಒಂದಡಿ ಜಾಗದಲ್ಲಿ ಮೂವತ್ತೆರಡು ಹೋಲು, ಅದೇನು ಸಣ್ಣ ಹೋಲಲ್ಲ ಅದು, ನೂರಡಿ ಇದೆಯೋ ನೂರೈವತ್ತು ಅಡಿ ಇದೆಯೋ, ಆ ಅಷ್ಟು ಹೋಲಲ್ಲಿ ಬಿದ್ದಿದ್ದ ನೀರೆಲ್ಲ ಒಳಗಡೆ ಸೇರ್ಕೊಳ್ಳೋದು, ಮತ್ತೆ ಗಾಳಿ ಬೆಳಕು ಅದ್ರೊಳಗಡೆ ಹೋದಾಗ ಮಳೆ ಬಿದ್ದಿದ್ದ ನೀರನ್ನ ಹಿಡ್ದಿಟ್ಕೊಳ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಟ್ಯಾಕ್ಟ್ರಿ ಓಡಿ ಓಡಿ ಏನಾಗಿದೆ ಅಂದ್ರೆ ಅದು ಕಾಂಕ್ರೀಟ್ ಆಗ್ಬಿಟ್ಟಿದೆ, ಎಲ್ಲ ಗಟ್ಟಿ ಆಗ್ಬಿಟ್ಟಿದೆ.
ಆ, ಗಟ್ಟಿ ಆಗ್ಬಿಟ್ಟಿದೆ.
ಪ್ಯಾಕ್ ಪ್ಯಾಕ್ ಆಗ್ಬಿಡುತ್ತೆ.
ಅವಾಗ ಏನಾಗ್ತದೆ, ನೀರು ಹರಿದು ಹೋಗ್ತಾ ಇದೆ. ಉತ್ತರ ಕರ್ನಾಟಕದ ಕಡೆ ನೋಡಿರ್ಬೋದು, ಪ್ರವಾಹ ಬಂತು, ನೀರೆಲ್ಲ ಹರಿದೋಯ್ತು.
ಹ್ಮ್
ಅವ್ರನ್ನೆಲ್ಲ ತಗೊಂಡು ಬಂದ್ರೆ ಸ್ಕೂಲಲ್ಲೋ ಕಾಲೇಜಲ್ಲೋ ಗಂಜಿ ಕೇಂದ್ರದಲ್ಲಿ ಇಡ್ತಾರೆ. ನಾಲ್ಕು ದಿನ ಆದ್ಮೇಲೆ ಅವ್ರನ್ನ ತಗೊಂಡಾಗ ಅವ್ರ ಊರಿಗೆ ಬಿಟ್ಟಾಗ ಪುನಃ ಒಂದ್ ಕೊಡ ಬಿಂದಿಗೆ ಹಿಡ್ಕೊಂಡು ಕುಡಿಯೋ ನೀರಿಗೆ ಇನ್ನೂ ಏಳು ಕಿಲೋಮೀಟರ್ ಎಂಟು ಕಿಲೋಮೀಟರ್ ಹೋಗ್ತಾರೆ.
ಕುಡಿಯೋ ನೀರ್ಗಿನ್ನೆಲ್ಲ ಹೋಗ್ಬೇಕು.
ಹ್ಮ್
ಅದೇ.
ಭೂಮಿನ ಏನ್ ಮಾಡಿದ್ವಿ ಅಂದ್ರೆ ನಾವು ಮೇನ್ ಟ್ಯಾಕ್ಟ್ರ್ ಬಳಸೋದು ಫಸ್ಟ್ ಬಿಡಬೇಕು. ಬಳಸ್ತೀರಾ, ಲೈಟ್ ವೈಟ್ ಇರೋದನ್ನ ಬಳಸಿ.
ಅಲ್ಲಿ ಗಂಟ ಭೂಮಿನೆಲ್ಲ ಸಮ ಮಾಡ್ಕೊಳ್ಳೋ ಗಂಟ ಟ್ಯಾಕ್ಟ್ರ್ ಬೇಕು. ಆದ್ರೆ ಈ ತೋಟ ಮಾಡಿದ್ಮೇಲೆ, ಈ ಥರ ತೋಟ ಮಾಡಿದ್ಮೇಲೆ ಇಲ್ಲಿ ಯಾವ ಟ್ಯಾಕ್ಟ್ರ್ ಬರುವಂಥ ಅವಶ್ಯಕತೆ ಇಲ್ಲ.
ಹ್ಮ್
ಅದೊಂದನ್ನ ಮಾಡ್ಕೊಂಡು ಹೋಗ್ಬೋದು ನಾವು. ಇದು ಜನರಿಗೆಲ್ಲರೂ ಅರಿವು ಬರ್ದಿದ್ರೆ ಮತ್ತೆ ಅವನೇ ತಿಳ್ಕೊಂಬಿಡ್ತಾನೆ ಈಗ ಪೂರ್ತಿ.
ಹ್ಮ್.
ನೋಡಿ ಇದು ಇದೆಲ್ಲ ಎಲ್ಲಿ ಇಲ್ಲಿ ಗಿಡ ಇದೆಯಾ?
ಇಲ್ಲ ಇಲ್ಲ ಯಾವ್ದು ಇಲ್ಲ.
ಇಲ್ಲಿ ಯಾವುದಿಲ್ಲ.
ಇಲ್ಲ, ಗಿಡ ಇರೋ ಕಡೆ ಎಲ್ಲ ಸರ್ಸ್ಬಿಟ್ಟಿದೀವಿ ಸರ್.
ಅದು ಇದ್ರೆ ಅದ ಸ್ವಲ್ಪ ಸರಿಸ್ಕೊಂಡ್ರೆ ಸಾಕು.
ಅದು ಸುಮಾರು ದಿವಸ ಬಂದು ಅದು ಕೆಲಸ ಆಯ್ತು.
ನೋಡಿ ಈ ಥರ ಸ್ಟಮ್ ಆಯ್ಕೆ ಮಾಡಿ ಅಮ್ಮ, ಇದು ಬಹಳ ಅದ್ಭುತವಾಗಿದೆ.
ಹಾ ಸರ್.
ಹ್ಮ್.
ಸರಿ ಸರ್.
ಅಲ್ಲಿಂದ ಮುಂದಕ್ಕೆ ಅದೊಂದು ಅದ್ಭುತವಾಗಿದೆ. ಬಾಕಿ ಇರೋದೆಲ್ಲ ನಿರ್ದಾಕ್ಷಿಣ್ಯವಾಗಿ ಹೊಡೀರಿ, ಹತ್ತತ್ತು ಕೆ ಜಿ ಬಂದೇ ಬರ್ತದೆ.
ಹೌದು. ಈಗ ಈಗ ನೀವು ಉಪಯೋಗಿಸಿದ ಪದ ಕರೆಕ್ಟ್ ಆಗಿದೆ, ನಿರ್ದಾಕ್ಷಿಣ್ಯವಾಗಿ ಅಂತ.
ಅದೆಲ್ಲ ಭೂಮಿಗೆ ಸೇರಿದಾಗ ಹಾ
ಯಾಕೆ ಅಂದ್ರೆ ನಾ ನಾವು ಇಲ್ಲಿ ಏನಾಗ್ತಿತ್ತು ಸರ್, ಬಂದಾಗ್ಲೆಲ್ಲ
ನಮ್ಗೆ ತುಂಬಾನೇ ಫೀಲ್ ಆಗತ್ತೆ, ಅಯ್ಯೋ
ಹಾ
ಆ ಇದೊಂದ್ ನೋಡೋಣ ಅಂದ್ರೆ ಚೆನ್ನಾಗ್ ಬಂದಿದ್ದಿರ್ಲಿ,
ತುಂಬಾ ಚೆನ್ನ
ಹಾ
ಬೇಡ, ಹೂ ಕಚ್ಚಿದೆ ಹೂ ಕಚ್ಚಿದೆ ಬೇಡ ಅಂತ
ಚೆನ್ನಾಗಿದೆ ಇದ್ದಿರ್ಲಿ ಅನ್ಕೊಂಡು ಸುಮಾರು ಗಿಡಗಳನ್ನ ನೋಡೋದು ಸುಮ್ನೆ ಹೋಗೋದು ಅಂತ ಮಾಡ್ತಿದ್ವಿ.
ಹ್ಮ್ ಹಾ ಈಗ
ಈಗ ಹೇಳಿದ್ದು ಸರಿಯಾಗಿ.
ಹಂಗಾಗಿ.
ಡಾಕ್ಟರ್ ಇವಾಗ ಏನ್ ಮಾಡ್ತಾನೆ ಅಂದ್ರೆ, ಅವ್ರ ಹತ್ರ ನಾವು ಹೋಗ್ತೀವಿ, ನೋವು ಡಾಕ್ಟ್ರ್ ಅಂತೀವಿ. ಆ ನೋವು ಹೋಗ್ಬೇಕಾದ್ರೆ ಒಂದ್ ಪುನಃ ಇನ್ನೊಂದ್ ಸಣ್ಣ ನೋವು ಮಾಡ್ತಾರೆ, ಮಾಡ್ತಾರ ಇಲ್ವಾ?
ಅದೇ ಅದೇ.
ಹೌದು.
ಹ್ಮ್.
ಆ ಸಣ್ಣ ನೋವು ಮಾಡ್ಲಿಲ್ಲ ಅಂತ ಹೇಳಿದ್ರೆ ಈ ದೊಡ್ಡ ನೋವು ಹೋಗಕ್ಕಾಗಲ್ಲ.
ಹ್ಮ್.
ಆಮೇಲೆ ರಕ್ತ ಮೊದಲೇ ಸ್ವಲ್ಪ ಹರಿತಾ ಇದೆ ಡಾಕ್ಟ್ರಿ ಅಂದ್ರೆ ಅವರು ಪುನಃ ಇನ್ನೊಂದ್ ಎರಡು ತೊಟ್ಟು ರಕ್ತ ಜಾಸ್ತಿ ತೆಗಿತಾರೆ. ನಾವು ಅವಾಗ ಅದ್ ಎರಡು ತೊಟ್ಟು ಬೇಡ ಅಂದ್ರೆ ನಮ್ದು ವಾಸಿ ಆಗಲ್ಲ. ಈಗ ಹೊಟ್ಟೆ ಆಪರೇಷನ್ ಮಾಡುವಾಗ ನಾಲ್ಕು ತೊಟ್ಟು ರಕ್ತ ಹೊರಗಡೆ ಬಂದೇ ಬರ್ತದೆ, ಆಮೇಲೆ ಅದು ಪರ್ಮನೆಂಟ್ ಆಗಿ ಕ್ಯೂರ್ ಆಗ್ತದೆ.
ಹ್ಮ್.
ಈಗ ನೀವೇನ್ ಮಾಡ್ಬೇಕಂದ್ರೆ ಪ್ರಕೃತಿಲಿ ಈಗ ನೀವು ಈ ರೋಡ್ ಸೈಡ್ ಅಲ್ಲಿ ಮರ ಕ್ಲೀನ್ ಮಾಡೋರು ಅಗಲ ತರದಲ್ಲಿ ಕಟ್ ಮಾಡಿ ಬಿಸಾಕ್ತಾ ಇಲ್ಲ, ನೀವು ಬೆಳೆಸ್ತಾ ಇದ್ದೀರಿ, ಉಳಿಸ್ತಾ ಇದ್ದೀರಿ.
ಸರಿ ಸರಿ.
ನಿಮಗೆ ಮರವನ್ನ ಕಡಿಯೋ ಹಕ್ಕಿದೆ, ಆದ್ರೆ ಎಲ್ಲರಿಗೂ ಇಲ್ಲ. ಯಾಕೆಂದ್ರೆ ನೀವು ಇಷ್ಟು ಗಿಡ ನಡ್ಸಿದ್ದೀರಿ, ಇದ್ರದ್ದೊಂದು ಉಪಯೋಗಕ್ಕಾಗಿ ನೀವು ಅದನ್ನ ಟ್ರಿಮ್ ಮಾಡ್ತಾ ಇದ್ದೀರಿ ಅಷ್ಟೇ, ಇನ್ನೇನಿಲ್ಲ.
ಹ್ಮ್. ಸರಿ ಸರಿ.
ಸರ್ ಇದಕ್ಕೂ ಜಾಗ ಸಾಕಲ್ವಾ ಸರ್? ಇದು ಬೆಳೆಯತ್ತಾ?
ಸಾಕು ಸಾಕು, ಸೂಪರ್ ಸೂಪರ್ ಆಗಿದೆ ಇದು.
ಹ.
ಅದು ಹಲಸು, ಅದು ಹಲಸು, ಅದು
ಇದು ಹಲ್ಸಲ್ವಾ? ಹಾ. ಅದೇ ಇಲ್ಲಿ ಪಪ್ಪಾಯ ಮೇಲಿದೆ, ಅಕ್ಕಪಕ್ಕದ ಒಂದೆರಡು ತರಿಬೇಕಾಗತ್ತೆ ನಾವು.
ತೊಂದರೆ ಇಲ್ಲ, ತೊಂದರೆ ಇಲ್ಲ, ಅದನ್ನ ತಡ್ಕೊಳ್ತದೆ, ತಡ್ಕೊಳ್ತದೆ, ಅದು ತಡ್ಕೊಂಡು ಹೋಗುತ್ತೆ, ಅದು ತಡೆಯುತ್ತೆ, ತಡೆಯುತ್ತೆ, ತೊಂದರೆ ಇಲ್ಲ.
ಹಾ, ತಡಿಯುತ್ತಾ? ಹಾ.
ಒಟ್ಟು ಇವರು ನಂಜುಂಡಸ್ವಾಮಿ ಅವ್ರು ಮಾಡ್ಸ್ಯಾರೆ.
ಹಾ ಹಾ
ಮಾಡಿಸಿ ಎಲ್ಲ ಆದ್ಮೇಲೆ ಸಂಜೆ ಹೇಳಿದ್ರು ನಮ್ಗೆ.
ಹಾ
ನಾವು ತೋರ್ಸ್ ಹೋಗಿದ್ವಿ, ಯಾರು ಹಾಲ್ ಸಿಗ್ತಾರಾ ಅಂತ ಕೇಳಿದ್ವಿ ಅಷ್ಟೇ.
ಹಾ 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 ಹಾ
ಅವ್ರು ಮುಗ್ಸಿದ್ದಾರೆ. ಅದಕ್ಕೆ ನೀವು ಒಂದ್ಸರಿ ನೋಡ್ಬಿಟ್ಟು ಸರಿ ಇದೆ ಇದು ಅಂತಂದ್ರೆ.
ಅದನ್ನೇ ನೋಡೋಕೆಂದ್ರೆ ಮೊನ್ನೆ ಬಂದೆ, ಬೇಕಾಗಿತ್ತು ಆ ಕಡೆ, ಈ ಕಡೆ ಬೇಕಾಗಿತ್ತು.
ಹ್ಮ್. ಸರಿ ಸರಿ.
ಅವ್ರು ಯಾರೋ ಯಾರ್ಯಾರು ಯಾರು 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 ಅಂದ್ರು. ನಾವು ಆಮೇಲೆ ಪುನಃ ಇನ್ನೊಂದು ಹೆಜ್ಜೆ ಅವ್ರ ಹತ್ರಕ್ಕೆ ಹೋಗ್ತಾ ಇದ್ದು.
ಹ್ಮ್.
ಯಾರಂದ್ರು ಅಕ್ಕ ಯಾರೋ ಗೊತ್ತಿರೋರ ಕಣಕ್ಕ ಹತ್ರ ಬರ್ತಾವ್ರೆ, ಬೇರೆಯವರಾಗಿದ್ರೆ
<laughs>
<laughs> ಅದೇ ಅದೇ ಸರ್, ಇದು ಆಲ್ ಸ್ಪೈಸ್ ಅಂತ ಬರ್ಕೊಂಡ್ವಿ, ಇದ್ರಲ್ಲೂ ಬೇರೆ ಬೇರೆ ಇದೆ.
ಓಡೋಗ್ಬಿಡೋರು ಅಂತ. ಹಾ ಚಕ್ಕೆ, ಇದು ಚಕ್ಕೆ, ಇದು ಆಲ್ ಸ್ಪೈಸ್ ಬೇರೆ,
ಚಕ್ಕೆ ಚಕ್ಕೆ ಹಾ, ಚಕ್ಕೆ ಬೇರೆ, ಪಲಾವ್ದು ಎಲೆ ಬೇ ಹಾ, ಅದು ಎಲೆ ಎಲ್ಲ ಒಂದೇ ತರ ಇರುತ್ತಾ?
ಪಲಾವ್ ಎಲೆ ಬೇರೆ, ಚಕ್ಕೆ ಬೇರೆ, ಲವಂಗ ಬೇರೆ, ಆಲ್ ಸ್ಪೈಸ್ ಬೇರೆ. ಎಲೆ ನೋಡೋಕೆ ಹಂಗೆ ನಿಮ್ಗೆ ಒಂದು ಸ್ವಲ್ಪ ದಿನ ನೋಡೋಕಂಟ ಹಂಗೆ, ಆಮೇಲೆ ಅದು ಸರಿ ಹೋಗ್ಬಿಡ್ತದೆ.
ಹೋ ಸರ್.
ಈಗ ನೋಡಿ ಇಲ್ಲಿ ಮಾಡಿರೋದು ಕರೆಕ್ಟೇ, ಬಟ್ ಏನಂದ್ರೆ ಗಿಡ ಸ್ವಲ್ಪ ಹತ್ರ ಬಿಟ್ಟಿದ್ದಾರೆ, ಪರವಾಗಿಲ್ಲ, ಓಕೆ.
ಹ್ಮ್.
ಅದೇ ದಪ್ಪ ಇರೋದು ಬಿಟ್ಬಿಟ್ಟು ಕಟ್ ಮಾಡಿದ್ರೆ.
ಹಾಂ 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 ತೊಂದರೆ ಇಲ್ಲ, ತೊಂದರೆ ಇಲ್ಲ, ಮ್ಯಾನೇಜ್ ಮಾಡ್ಬೋದು, ಮ್ಯಾನೇಜ್ ಮಾಡ್ಬೋದು.
ಇದು ಇದು ಹತ್ರ ಆಯ್ತಾ?
ಯಾಕೆಂದ್ರೆ ನಮಗೆ ಪೆಪ್ಪರ್ ಬಂದಷ್ಟು ಅದು ಲೆಮನ್
ಹ್ಮ್.
ಇದೆಲ್ಲ ಸ್ವಲ್ಪ ನಿಧಾನನ ಸರ್ ಬರೋದು?
ಬರುತ್ತೆ, ಸ್ವಲ್ಪ ನಿಧಾನಮ್ಮ, ನಿಧಾನ.
ಹ್ಮ್.
ಆಮೇಲೆ ಸ್ವಲ್ಪ ಇದು ಬಿಸಿಲು ಏನೋ ಸ್ವಲ್ಪ ಇದಾಗಿರೋದ್ರಿಂದ ಸ್ವಲ್ಪ ಗ್ರೋತ್.
ಹಾಂ ಈಗ ನೋಡಿ, ಈಗ ಒಂದು ಲೈನ್ ಏನೋ ಮಾಡಿದ್ದಾರೆ ಇದು. ಇವಾಗ ನೋಡಿ ಇಲ್ಲಿ ಸ್ವಲ್ಪ ಫ್ರೀ ಆಯ್ತು ಇಲ್ಲಿ ಜಾಗ, ಒಂಥರ ಸೆಕೆಗೆ ಬಿಟ್ಟ ಇದು ಮರ ಹಿಂಗೆ ಬಿಟ್ಕೊಳ್ಳಿ,
ಹಾಂ ಸರ್. ಹ್ಮ್.
ಹಾ.
ಬಿಟ್ಕೊಳ್ಳಿ. ಹೌದು, ಸಾಕು, ಈಗ ಮಾಡ್ಕೊಳ್ಬೋದು, ಈಗ ಈಗ ಸಾಕು. ಇದು ನುಗ್ಗೆನ ಮಾತ್ರ ಬೇಡ ಈಗ.
ಹಾಂ ಸರ್.
ನುಗ್ಗೆ ನೆಕ್ಸ್ಟ್ ನಮಗೆ ಸ್ವಲ್ಪ ಕಾಯಿ ಕಿತ್ಕೊಂಡಾದ್ಮೇಲೆ ಅದಕ್ಕೆ ನೀವು ತೊತ್ತೆ ತೊಪ್ಪೆ ತಂದ್ಬಿಟ್ಟು
ಹಾಂ ಸರಿ.
ಸರ್, ಇದು ಕಟ್ಬೇಕಾ, ಇದು ಹಂಗೆ ಬಿಟ್ಬಿಡೋದ?
ಬಿಟ್ಬಿಡಿ ಬಿಟ್ಬಿಡಿ ಬಿಟ್ಬಿಡಿ.
ಇದು ಬೆಟ್ಟದ ನೆಲ್ಲಿಕಾಯಿ ಅಲ್ವಾ?
ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ನಮ್ಮ ಇದ್ರ ನೋಡ್ಬೇಕು ನೀವು, ತಲಕಾಯಲು ಬೆಟ್ಟದಲ್ಲಿ ನಮಗಿದ್ದ ಎತ್ತರ ಹೋಗ್ಬಿಟ್ಟಿದೆ.
ಹಾ.
ಅಲ್ಲ, ಇದು ಸ್ಟ್ರೈಟಾಗಿ ಬರ್ತಾ ಇಲ್ವಲ್ಲ, ಅದಕ್ಕೆ ಏನಾದರೂ.
ಬರುತ್ತೆ ಅದು, ಆ ಕಡೆ ಈ ಕಡೆ ಎಲ್ಲ ಆಟ ಆಡ್ಕೊಂಡ್ ಬರ್ತದೆ. ಕಟ್ಟಕ್ ಹೋದ್ರೆ ನಾರಾಯಣ ರೆಡ್ಡಿ ಅವ್ರು ಹೇಳ್ದಂಗೆ ಅದಕ್ಕೆ ನಿಂತ್ಕೊಳಕ್ ಶಕ್ತಿ ಇಲ್ಲ ಆದ್ಮೇಲೆ ನಮ್ಮನ್ನೇ ನಿಲ್ಲಿಸ್ತದೆ ಅದು.
ಹಾಂ
<laughs>
ಅದಕ್ಕೆ ಅದೇ ಅದೇ ಆದ ಒಂದು ಶಕ್ತಿ ಬರ್ತದೆ ಬರ್ತದೆ ಅದು, ಅದೇ ನಿಂತ್ಕೊಳ್ತದೆ.
ಹಾಂ ಹ್ಞೂ ಸರಿ ಸರ್.
ದೊಡ್ಡ ಮರ ಆಗುತ್ತೆ ಅದು. ಅದು ತಲಕಾಯಲು ಬೆಟ್ಟದಲ್ಲಿ ಅವ್ರದ್ದು ಮೂರು ವರ್ಷದ ಗಿಡಕ್ಕಿಂತ ನಮ್ದು ಹನ್ನೊಂದು ತಿಂಗಳ ಗಿಡನೇ ಚೆನ್ನಾಗಿ ಹುಟ್ಟಿದೆ ಅಲ್ಲಿ.
ಹ್ಞೂ
ಹಾ ನೋಡಿ ಅಮ್ಮ, ಇಲ್ಲಿ ಬಾಳೆ ಇಲ್ಲಿ ಸೂಪರ್ ಆಗಿ ಬರ್ತಾ ಇದೆ. ಹಾ ಸರಿ. ಹಾ, ನೀವೀಗ ರೋಡ್ ಸೈಡ್ ಫಸ್ಟ್ ಕ್ಲೀನ್ ಮಾಡಿ.
ಆಯ್ತು
ಫಸ್ಟ್ ನೀವು ಕ್ಲೀನ್ ಮಾಡ್ಬೇಕಂದ್ರೆ ಈಗ ರೋಡ್ ಸೈಡು.
ಸರ್. ಈಗ ಆಳುಗಳದ್ದು ಒಂದು
ಹಾಂ ನೋಡಿ, ಹಳ್ಳು ಇಲ್ಲಿದೆ, ಹಳ್ಳು ಇಲ್ಲಿಂದ ಕಿತ್ತು ಹಾಕೋಬನ್ನಿ.
ಹಾ, ಅದು ಒಳಗಡೆ ಬೀಜ ಸಿಗುತ್ತಲ್ಲ, ಅದನ್ನ ಜಜ್ಜ್ ಹಾಕ್ಬೇಕಲ್ವಾ?
ಚಚ್ಚಿ ಅದನ್ನೇ ಚಚ್ಚಿ ಬಿಟ್ಟಾಕೋದು ಬೀಜನ.
ಹ್ಮ್. ಎಷ್ಟು ಒಂದೊಂದ್ ಹಿಡಿ ಹಾಕಿದ್ರೆ ಸಾಕಾ?
ಏನು ಸರ್, ಒಂದೊಂದು ಇಡೀ
ಹ್ಮ್, ಇಲ್ಲಿ ಅದಕ್ಕೆ ಬಿಟ್ಕೊ.
ವ್ಯತ್ಯಾಸ ಆಯ್ತು ಅಂದ್ರೆ ಅವನ ಹತ್ರ ತಗೊಂಡು ಹೋದಾಗ ಇದು ಬೇಡಪ್ಪ ಅನಿಸ್ತದೆ. ಇವೆಲ್ಲ ನೋಡಿದಷ್ಟು ಸುಲಭ ಅಲ್ಲ, ನಿಮ್ಗೆ ಆಗಲ್ಲ, ಇದು ಬೇಡ.
ಸರಿ. ಹ್ಞೂ
ಇನ್ನೊಂದು ಎರಡು ಸಲ ಇಲ್ಲಿ ಕ್ಲೀನ್ ಮಾಡ್ಕೊಂಡು ಸಾಕು, ಆಮೇಲೆ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನ ಮಿಷಿನ್ ಇಟ್ಕೊಳ್ಳೋದು, ಪುನಃ ಅದು ಪಾರ್ಟ್ಸ್ ಹೋಗೋದು, ಅದು ತರಕ್ ಹೋಗೋದು, ಅದಕ್ಕೆ ಪೆಟ್ರೋಲ್ ಹಾಕೋದು, ಅದನ್ನ ಎಲ್ಲಪ್ಪ ಇಡೋದು ಅನ್ನೋದು, ಅಷ್ಟು ಪಕ್ಕದ ತೋಟದವ್ರು ಬಂದ್ರು ಹಣ ಒಂದು ಅರ್ಧ ಗಂಟೆ ಅಂತ ಹೇಳೋದು ಬೇಡ.
ಸರಿ. ಹಾಂ ಹ್ಞೂ ಸರಿ. ಹ್ಞೂ ಸರಿ
ಆಯ್ತು, ಮಿಷಿನರಿಗಳು ನೋಡಿದಷ್ಟು ಸುಲಭ ಅಲ್ಲ.
ಸರಿ.
ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಕಂಪ್ನಿಯವ್ರು ಹಾಕೋಷ್ಟು ಅಡ್ವರ್ಟೈಸ್ಮೆಂಟಲ್ಲಿ ಹಾಕೋಷ್ಟು ಸುಲಭ ಅಲ್ಲ.
ಹ್ಞೂ
ನಾನು ಡಿಗ್ಗಿಂಗ್ ಮಿಷಿನ್ ತಗೊಳ್ತೀನಲ್ವಾ, ಅದು ಹಾಕು ನೋಡಿದ್ರೆ ಕಡಲೆಪುರಿ ಹಾಕ್ದಂಗೆ ಬಂದ್ಬಿಡ್ತದೆ. ನನಗೆ ವರ್ಷಕ್ಕೆ ಒಂದು ಆರು ಮಿಷಿನ್ ಬೇಕು. ಯಾವುದು ಗುಂಡಿ ತೆಗೆಯೋದು.
ಹ್ಞೂ
ಹೌದಾ? ಹ್ಮ್.
ಒಂದು ಮಿಷಿನ್ ರಿಪೇರಿ ಆದ್ರೆ ಹೋಯ್ತು ಅಂದ್ರೆ ಅದು ಏಳು ಸಾವಿರ ಎಂಟು ಸಾವಿರ ಇಲ್ದೇನೆ ಅದು ಹತ್ರಕ್ಕೆ ಬರಲ್ಲ.
ಹ್ಞೂ
ಎಲ್ಲಾ ಮಿಷಿನ್ಗಳದ್ದು ಅದೇ ಹಣೆ ಬರ. ಅದ್ರ ಜೊತೆಗೆ ನಾವೇನಂದ್ರೆ ನಾವೇ ಹ್ಯಾಂಡಲ್ ಮಾಡಲ್ಲ, ನಮ್ಮ ಹುಡುಗ ಕೆಲಸದವ್ರು ಹುಡುಗರು ಮಾಡ್ತೀವಿ, ಅವ್ರೇನ್ ಬೇಕು ಅಂತ ಮಾಡಲ್ಲ.
ಹ್ಞೂ
ಆಯಿಲ್ ಚೇಂಜ್ ಮಾಡಲ್ಲ, ಚೇಂಜಿಗೆ ಗ್ರೀಸ್ ಹಾಕಲ್ಲ, ಏನೋ ಒಂಥರ ಉಪಯೋಗಿಸ್ತಾರೆ. ಕೊನೆಗೆ ಮೊನ್ನೆ ನಂದು ಒಂದು ಮಿಷಿನ್ ಸ್ಟಿಲ್ ಅಂತ ಒಂದು ಮಿಷಿನ್ದು, ಸ್ಟಿಲ್ ಕಂಪ್ನಿ ಒಳ್ಳೇದು ಅಂತ ಹೇಳ್ತಾರೆ, ಬಟ್ ಅದು ಹತ್ತೊಂಬತ್ತು ಸಾವಿರ ರೂಪಾಯಿದು ಮಿಷಿನು ಸಣ್ಣ ರಿಪೇರಿ ಬಂದು ರಿಪೇರಿ ಖರ್ಚು ಎಷ್ಟಪ್ಪ ಅಂದ್ರೆ ಹನ್ನೆರಡು ಸಾವಿರ.
ಹ್ಞೂ ಹ್ಞೂ
ಹನ್ನೆರಡು ಸಾವಿರ ಆದ್ಮೇಲೆ ಏನಪ್ಪ ಅಂತಂದ್ರೆ ಗ್ಯಾರಂಟಿ ಇಲ್ಲ ಅಂತ ನಾನು,
ಸರಿ.
ಗ್ಯಾರಂಟಿ ಇಲ್ಲ ಅಂತಾನೆ.
ಹ್ಞೂ
ಈಗ ನೀವು ಅದೇ ಹತ್ತೊಂಬತ್ತು ಸಾವಿರ ಕೊಟ್ಟು ಇನ್ನೊಂದು ವಸ್ತು ತಗೋಬೋದಲ್ಲ
ಹೌದು.
ಅಲ್ವಾ? ಹಾಗೆ ಏನಾಗ್ತಂದ್ರೆ ನಮ್ಮ ಮಿಷಿನರಿಗಳು ಇವರು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ತೋರಿಸ್ಬಿಟ್ಟಷ್ಟು ಯಾವುದು ಸುಲಭ ಇರಲ್ಲ. ಈಗ ನೀವು ಅದಕ್ಕೆ ಹತ್ತೊಂಬತ್ತು ಎಷ್ಟು ಹತ್ತೊಂಬತ್ತು ಸಾವಿರನಾ
ಹದ್ ಹನ್ನೆರಡಿಂದ.
ಹದಿಮೂರು ಸಾವಿರ.
ಹದಿಮೂರು ಸಾವಿರ ಕೊಡೋ ಬದಲು ಇದು ಒಂದು ಸಾವಿರ ರೂಪಾಯಿ ಕೆಲಸ ಇದು ಮುಗ್ದೋಗ್ತದೆ.
ಹ್ಞೂ
ಇನ್ನೊಂದು ಸಲ ಮಾಡಿದ್ರೆ ಎಷ್ಟು ಸಾವಿರ? ಎರಡೇ ಸಾವಿರ ಕೆಲಸ, ಅಷ್ಟರಲ್ಲಿ ನಿಮ್ಮ ಕೆಲಸ ಮುಗ್ದೋಗ್ತದೆ. ಸ್ವಲ್ಪ ಉರುಳಿ ಚೆಲ್ಬಿಡಿ.
ಹ್ಞೂ
ಆಮೇಲೆ ಮಿಷಿನ್ ತಗೊಂಡು ಅದನ್ನ ತಲೆ ಕೆಡಿಸ್ಕೊಂಡು ಅದಕ್ಕೆ ಪೆಟ್ರೋಲ್ ಹಾಕೊಂಡು ಸಣ್ಣ ಪಾರ್ಟ್ ಹೋದ್ರೆ ನೀವು ಹೇಳ್ತೀರಿ ನಮ್ದು ಆಗ್ರಾ ಮಿಷಿನ್ದು ಗುಂಡಿ ತೆಗೆಯೋದು ಎಷ್ಟು ಉದ್ದ ಇರುತ್ತಲ್ವ ಅದು, ಅದೇ ಅದು ಮೂರು ಸಾವಿರದ ಎಂಟುನೂರು ರೂಪಾಯಿ ಅದಕ್ಕೆ.
ಹ್ಞೂ ಹೌದು. ಹ್ಞೂ
ಅದು ತುದಿ ಇರ್ತದೆ, ಎಷ್ಟು ಉದ್ದ ಇರ್ತದೆ ಬಿಟ್ಟು, ಅದಕ್ಕೆ ಸಾವಿರದ ಎಂಟುನೂರು.
ಬಿಟ್ಟು ಹ್ಞೂ ಹ್ಞೂ
ಅದೇ ಅದು ಅದೇ ಅದನ್ನ ನೋಡಕ್ ಮೇಂಟೈನ್.
ಹುಲ್ಲು ಬಿಟ್ಟಿಗೆ ಮೂರ್ ಸಾವಿರದ ಎಂಟುನೂರು.
ಹ್ಮ್.
ಆ ಸಣ್ಣ ಸೌದೋಯ್ತು ಅಂದ್ರೆ ಅದನ್ನ ಅವನಿಗೆ ವೆಲ್ಡ್ ಮಾಡಿಸ್ಕೊಡೋಕೆ ಸಾವಿರದ ಎಂಟುನೂರು ಕೊಡ್ಬೇಕು ಅವನಿಗೆ. ಇಲ್ದ್ರೆ ಇದನ್ನ ಚೇಂಜ್ ಮಾಡಿ ಬೇರೆ ತಗೊಳ್ಳಿ ಅಂತ ಅವನು.
ಹ್ಮ್.
ಯಾವುದು ಅಷ್ಟೇ, ಸಣ್ಣ ಸಣ್ಣ ತೋಟ ಇರೋರು ಮಿಷಿನರಿಗಳನ್ನ ದಯಮಾಡಿ, ಈಗ ಇಲ್ಲಿ ಯಾವ ಮಿಷಿನ್ ಬೇಕೇನು ಇಲ್ಲಿ
ಇಲ್ಲಿ ಇಲ್ಲೇನೇನು ಬೇಕಿಲ್ಲ ಸರ್. ಈಗ ನಮಗೆ ನಮಗೆ ಕಳೆ ಇರೋದು ಬರೀ ಸು- ಸುತ್ತು ಅಷ್ಟೇ.
ಅದೇ ತರ ಇದೂನು ಅದೇನೆ, ಅದೇ ಇನ್ನು ಸ್ವಲ್ಪ ದಿನ ಪಕ್ಕದಲ್ಲೆಲ್ಲ ಮರ ಬಂದ್ಮೇಲೆ ಅದು ಮಾಯ ಆಗ್ತದೆ.
ಹ್ಮ್. ಸರಿ.
ಈಗ ನಾನ್ ನಿಮ್ಗೆ ಹೇಳ್ಬಿಡ್ಬೋದು ತಗೊಂಬಿಡಿ ಅನ್ಬಿಟ್ಟು,
ಹ್ಮ್.
ಹ್ಮ್
ಸುಮ್ನೆ ನಿಮ್ನ ಯಾಕೆ ಪುನಃ ನಾನು ಹಳ್ಳಕ್ ಬಿಡಿಸೋದು, ಬೇಡ ಅದು.
ಹ್ಮ್. ಅಲ್ಲ, ಈಗ ನಮಗೆ ಒಂದು ನಾ- ನಾಲ್ಕರಿಂದ ಐದು ಸಾವಿರ ಖರ್ಚಾಗ್ತಿದೆ ಸರ್ ಪ್ರತಿ ಸಲ ನಾವು ಒಂದ್ಸರಿ ಕಳೆ ಕಳೆ ತೆಗ್ಸಕ್ ಶುರು ಮಾಡಿ.
ಏನಿಲ್ಲ, ಈಗ ನೀವು ಇಲ್ಲಿ ಸ್ವಲ್ಪ ಒಂದ್ಸಲ ಕ್ಲೀನ್ ಮಾಡ್ಬಿಟ್ಟು ಮಳೆಗಳೇ ಬಂದಾಗ ಉರುಳಿ ಹಾಕ್ಬಿಟ್ರೆ ಇನ್ನು ಇವಾಗ ನೀವೇನು ಜಾಸ್ತಿ ಮಳೆಗಳೇನು ಬೀಳಲ್ವಲ್ಲ, ಇನ್ನು ನೆಕ್ಸ್ಟ್ ಜೂನ್ ಗಂಟೆ ಇದೇನೂ ಆಗಲ್ಲ.
ಹ್ಮ್. ಹ್ಮ್. ಸರಿ.
ಸ್ವಲ್ಪ ತಿರ್ಗಾಡಕ್ ದಾರಿ ಮಾಡ್ಕೊಳ್ಳಿ ಅಷ್ಟೇ ಸಾಕು.
ಹ್ಮ್.
ಹ್ಮ್ ಇಲ್ಲಿ ನೋಡಿ ಇವಾಗ
ಇದು ಸರಿ.
ಇದು ಲಾವಂಚ. ಈ ಲಾವಂಚನ ನೀವೇನ್ ಮಾಡ್ಬೇಕೀಗ, ಇದು ಮಳೆಗಾಲದ ಗಂಟೆ ಹಿಂಗೆ ಇರ್ಲಿ.
ಹ್ಮ್.
ಇಲ್ಲಿ ಏನ ನಾವ್ ಹಾಕಿರೋ ಉದ್ದೇಶ ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಹಾಕೋದ್ರಿಂದ ಇದು ಜರಿಯಬಾರ್ದು ಅಂತ.
ಹ್ಮ್.
ಇದು ಕಡಿಮೆ ಅಂತ ಹೇಳಿದ್ರೆ ಒಂದು ಎಂಟು ಹತ್ತು ಅಡಿ ಗಂಟೆ ಆಳ ಹೋಗ್ಬಿಟ್ಟಿದೆ ಇದು.
ಸರಿ.
ಮಣ್ಣನ್ನ ಇಲ್ಲಿ ಕುಸಿಯಾಗಿ ಬಿಡಲ್ಲ. ನೆಕ್ಸ್ಟ್ ನೀವು ಇದನ್ನ ಇಲ್ಲಿ ಕಟ್ ಮಾಡ್ಕೊಂಡು ಈ ಹುಲ್ಲನ್ನ ಬೇಕಾದ್ರೆ ಬೇರೆ ಒಂದು ಮನೆ ವಾಸಕ್ಕೋ ಏನಕ್ಕೊಂದಕ್ಕೂ ಬಳಸ್ಕೋಬೋದು.
ಹ್ಮ್.
ನೆಕ್ಸ್ಟ್ ನೀವು ಇದರಿಂದನೇ ಗಿಡ ಮಾಡ್ಬೇಕಂದ್ರೆ ಅಲ್ಲಿ ಬೇರೆ ಕಡೆಯಿಂದ ಹಾಕ್ಕೊಳ್ಳಿ, ಅಲ್ಲಿ ನಾನು ಜಾಗ ತೋರಿಸ್ತೀನಿ. ಮತ್ತೆ ಅದ್ರ ಬೇರ್ನ ಇಲ್ಲಿ ತೆಗೆಯೋದು ಬೇಡ, ಇದು ಮಣ್ಣನ್ನ ರಕ್ಷಣೆ ಮಾಡೋಕೆ ಹಾಕಿರೋದು ನಾವಿಲ್ಲಿ.
ಸರಿ. ಹ್ಮ್, ಮೇಲ್ಗಡೆ ಮೇಲ್ಗಡೆ ಇರೋದೆಲ್ಲ ಅಲ್ಲೇ.
ಇದು ಇಲ್ಲೇ ಇರಲಿ, ಹಂಗೆ ಇರಲಿ. ಅಲ್ಲಿ ಕೆಳಭಾಗ ಇರೋದನ್ನ ಮೆಲ್ಲ ಕಿತ್ಕೊಂಡ್ರೆ ಆ ಬೇರು ನೀವು ಸಣ್ಣ ಬೇರು ಒಂದು ಇನ್ನೂರು ಲೀಟರ್ ನೀರನ್ನ ಶುದ್ಧ ಮಾಡ್ತದೆ, ಅದು ಮಾಡ್ಕೋಬೋದು.
ಹ್ಮ್. ಇದು ಹುಲ್ಲು ಏನೋ ಉಪಯೋಗಿಸ್ಕೋಬಹುದು ಅಂದ್ರಲ್ಲ, ಹೆಂಗೆ?
ಇದು ನಾ ಎ ಸಿ ಮಾಡೋರು ಏನ್ ಮಾಡ್ತಾರೆ, ಆ ಎ ಸಿಗೆ ಅದೇನೋ ಸುತ್ತ ಒಳ ಬಾಕ್ಸಿಗೆ ಏನೋ ಇದಕ್ಕೆ ಹುಲ್ಲು ಹಾಕ್ತಾರೆ.
ಹಾ ಹಾ.
ಮತ್ತೆ ನೀವು ಸಣ್ಣದೊಂದು ಗುಡ್ಲು ಹಾಕ್ಬೇಕು ಅಂತ ಇಟ್ಕೊಳ್ಳಿ ಮನೆ ಹತ್ರ, ಈ ಹುಲ್ಲು ಹಾಕೊಂಡ್ರೆ ಒಂದು ಹತ್ತು ವರ್ಷಕ್ಕೆ ಕೆಡಲ್ಲ ಇದು.
ಫಿಲ್ಟರ್ಗೆ. ಹಾ. ಹಾ.
ಮತ್ತೆ ಇದ್ರಲ್ಲಿ ಟೊಪ್ಪಿ ಮಾಡ್ತಾರೆ, ಮತ್ತೆ ಇದ್ರಲ್ಲಿ ಏನೋ ಆಯಿಲ್ ಎಲ್ಲ ಮಾಡ್ತಿದ್ದಾರೆ ತಮಿಳ್ನಾಡಲ್ಲಿ, ಅದನ್ನ ನಾನು ಕಂಡು ಹಿಡಿತಾ ಇದ್ದೀನಿ.
ಸರಿ. ಹಾ.
ಯಾಕೆಂದ್ರೆ ಇದನ್ನ ಒಂದ್ ಎಕರೆ ಹಾಕಿದ್ದೀನಿ ನಾನು ಲಾವಂಚ, ಇಡೀ ಜಮೀನಿಗೆ ಒಂದ್ ಎಕರೆ ಹಾಕಿದ್ದೀನಿ.
ಹಾ.
ಸುಮಾರು ಒಂದು ಹನ್ನೆರಡು ಸಾವಿರ ಬುಡ ಹಾಕಿದ್ದೀನಿ ಒಂದು
ಹ್ಮ್.
ನಿಮ್ ನಿಮ್ಮ ತೋಟದಲ್ಲ ಸರ್?
ಎಕರೆಯಲ್ಲಿ ನಮ್ಮ ತೋಟದಲ್ಲಿ.
ನಿಮ್ ತೋಟದಲ್ಲ?
ಹ್ಮ್.
ಅದು ಒಂದೊಂದು ಬುಡ ಎಷ್ಟಿದೆ ಅಂದ್ರೆ ಇಷ್ಟಾಗಲೇ ಇದೆ.
ಹ್ಮ್.
ನಿಮ್ಗೆ ಏನಾದ್ರೂ ಗಿಡಗಳು ಬೇಕು ಅಂದ್ರೆ ನಾವು ಅಲ್ಲಿಂದಾನೇ ತೆಗೆದು ನರ್ಸರಿ ಕವರ್ಗೆ ಹಾಕ್ಬಿಟ್ಟು ಇಲ್ಲಿ ತರೋದು.
ಹ್ಮ್.
ನಂದ್ರೆ ಒಂದೊಂದಲ್ಲಿ ಇನ್ನೂರು ಇನ್ನೂರ ಐವತ್ತು ಕಡ್ಡಿ ಇದೆ ಒಂದು ಬುಡದಲ್ಲಿ. ಇಲ್ಲಿ ನಿಮ್ಮ ಹತ್ರ ಈಗ ಒಂದು ಹದಿನೈದರಿಂದ ಇಪ್ಪತ್ತು ಕಡ್ಡಿ ಇದೆ,
ಹ್ಮ್.
ಹ್ಮ್.
ನಂದ್ರಲ್ಲಿ ಇನ್ನೂರು ಚಿಲ್ಲರೆ ಕಡ್ಡಿ ಇದೆ.
ಸರಿ ಸರ್.
ಅದೇ.
ಒಂದು ಹೊಡೆದ್ರೆ ಒಂದು ಎಕರೆಗೆ ಸಾಕು ನಮ್ಗೆ ತಗೊಂಡು ಬಂದು ಹಾಕೋಕೆ.